ಸೊ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ತುಂಬಿದ್ರು ಕೂಡ ಬೆಂಗಳೂರಿಗೆ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂಥವ್ರು ಒಂದು ರೂಪಾಯಿಯನ್ನು ಕೂಡ ರಿಲೀಸ್ ಮಾಡಿಲ್ಲ. ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದಂಥ ಬೆಂಗಳೂರಿಗೆ ಇವರು ಪ್ರಾರಂಭಿಕ ಮಳೆಯಲ್ಲೇ ಕೂಡ ಬಹಳ ದೊಡ್ಡ ಅನಾಹುತಗಳಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ ಇವತ್ತು. ಅಂದರೆ ಚರಂಡಿಗಳು ಹೂಳೆತ್ತ ಕೂಡ ಇವ್ರ ಹತ್ರ ದುಡ್ಡಿಲ್ಲ. 60% ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಕ್ಕಂಥವ್ರು ಬೆಂಗಳೂರಿಗೆ ವರ್ಷಕ್ಕೆ 10,000 ಕೋಟಿ ರೂಪಾಯಿನ ರಿಲೀಸ್ ಮಾಡಬೇಕಿತ್ತು. ಒಂದೇ ಒಂದು ರೂಪಾಯಿ ನಯ ಪೈಸವನ್ನು ರಿಲೀಸ್ ಮಾಡದೆ ಒಂದು ಹೊಸದಾಗಿ ಒಂದು ಫ್ಲೈಓವರ್ ಕೆಲಸ ಕೂಡ ಗುದ್ಲಿ ಪೂಜೆಯನ್ನು ಮಾಡಿಲ್ಲ. ಜನರ ಹೆಸರು ಹೇಳ್ಕೊಂಡು ಬಂದಂಥವ್ರು, ಜನರಿಗೆ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಇದುವರೆಗೂ ಕೂಡ ಇಬ್ಬರು ಕೂಡ ಎಲ್ಲೂ ಕೂಡ ಒಂದು ಸಣ್ಣ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡದಿರ್ತಕ್ಕಂಥ ಪರಿಸ್ಥಿತಿಗೆ ಸರ್ಕಾರವನ್ನು ತಗೊಂಡೋಗಿದ್ದಾರೆ. ಸರ್ಕಾರ ನಡೆಸಲಿಕ್ಕೆ ಹಣ ಇಲ್ಲ ಅವ್ರ ಹತ್ರ. ಆ ಕಾರಣಕ್ಕಾಗಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ, ಬೆಂಗಳೂರು ಜನರನ್ನ ಎಚ್ಚರಗೊಳಿಸಲಿಕ್ಕೆ, ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಳೆ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರು ಯಾವ ಪರಿಸ್ಥಿತಿ ಇರ್ತದೆ ಅಂತಕ್ಕಂಥ ಊಹೆ ಮಾಡ್ಕೊಳ್ತಕ್ಕಂಥದ್ದು, ಇವಾಗಲಾದ್ರು ನೀವು ಎಚ್ಚರಿಕೆಯನ್ನು ವಹಿಸಿ ಬೆಂಗಳೂರಿಗೆ ಕೊಡಬೇಕಾದಂಥ ಹಣವನ್ನು, ಬಾಕಿ ಹಣವನ್ನು ರಿಲೀಸ್ ಮಾಡಿ. ಕೋರ್ಟ್ ಚಿಮಾರಿ ಹಾಕಿದೆ ಹೈಕೋರ್ಟು, 30ನೇ ತಾರೀಕು ಒಳಗಡೆ ನೀವು ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಬೇಕು ಅಂತೇಳಿ. ಗುಂಡಿಗಳ ಮುಚ್ಚಲಿ ಕೂಡ ಒಬ್ಬ ಕಾಂಟ್ರಾಕ್ಟರ್ ಕೂಡ ಮುಂದಕ್ಕೆ ಬರ್ತಾ ಇಲ್ಲ. ಅಂದ್ರೆ ಕಾರಣ ಏನಂತಂದ್ರೆ ಕಾಂಟ್ರಾಕ್ಟರ್ಗೆ ದುಡ್ಡನ್ನು ರಿಲೀಸ್ ಮಾಡ್ತಾ ಇಲ್ಲ. ಬರ್ತಕ್ಕಂಥ ಎಲ್ಲ ದುಡ್ಡನ್ನು ಕೂಡ ಇವರೇ ಲೂಟಿ ಹೊಡಿತಾ ಇರ್ತಕ್ಕಂಥ ಲೂಟಿ ಸರ್ಕಾರ ಆಗಿದೆ ಇದು. ಇವತ್ತು ಪ್ರಾರಂಭಿಕವಾಗಿ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ ನಾವು. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಬಹಳ ದೊಡ್ಡ ಹೋರಾಟವನ್ನ, ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ತಕ್ಕಂಥದ್ದು ಕೂಡ ಶೀಘ್ರದಲ್ಲೇ ನಾಯಕರುಗಳು ಡಿಸೈಡ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಎಲ್ಲ ಜನರು ಕೂಡ ಇವರ ಹೋರಾಟದಲ್ಲಿ ಭಾಗಿಯಾಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.